ಏನ್ ಮಾಡ್ಬೇಕವ?
ಏನ್ ಮಾಡ್ಬೇಕು? ಖುಷಿ ತೊಟ್ಲ ಹಾಕ್ಬೇಕ.
ತಂಗಿ, ಈ ಬೊಮ್ಮನಿಗೆ ಊರಾಗ ಏನ್ ಹತ್ತಿದ್ರ ನಮ್ಗೆ ಮಂದಿ ಗೊತ್ತದೇನು?
ಹಾ. ಏನ್ ಹತ್ತಿದ್ರ?
ಇವು ಆಟ ಮಾಡ ಹೆಂಗಸರ್ ನಮ್ಮ ಊರಿಗೆ ಕರ್ಸಿಬ್ಯಾಡ್ರಿ.
ಹಾ, ಯಾಕ?
ಇವ್ಕರು ಮಾರಿ ನೋಡ್ಬ್ಯಾಡ್ರಿ.
ನಾನು ಮಾರೆ?
ಅಲ್ಲ, ನಮಗ.
ಹಾ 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 ನನ್ ಕಡೆ ಕೈ ಮಾರಿ.
ಇವ್ಕರು ಮಾರಿ ನೋಡಿದ್ರ ನಮ್ಮ ಮಕ್ಕಳಾಗಂಗಿಲ್ಲ ಅಂತ ಹೇಳಿ ನಿಂದ ಮಾತಾಡ್ತಿದ್ರು.
ಹಾ, ಮಾತಾಡ್ತಿದ್ರಲ್ಲವ.
ಯಾರು ಯಾರು ಆಡ್ತಿರ್ ಗೊತ್ತಾನು?
ಮಂದಿ.
ಕೂತಿರ್ತಕ್ಕಂಥ ಹೆಣ್ಣು ಮಕ್ಳು ಎಲ್ಲಾರು.
ಹೌದಲ್ಲವ.
ತಂಗಿ, ನಾ ಈ ಊರಿಗೆ ಎಟ್ಟಕ್ಕೆ ಬಂದೆ ಗೊತ್ತದನು?
ಹಾ. ಎಟಕ್ ಬಂದೆ?
ತಂಗಿ, 8ಕ್ಕೆ ಬಂದೀವಿ, 9ಕ್ಕೆ ನಿಂತದ, 10ಕ್ಕೆ ಕರ್ದೀವಿ, 11ರಟ್ಟಿಗೆ ನಮ್ಮ ಮಕ್ಳು ರೆಡಿ.
ಹಾ. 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 11 ರಟ್ಟಿಗೆ ರೆಡಿನೇ. ಇದ್ರ ನಂದ ಇದು ಯಾಲಿ ಎಲ್ಲೇ ನಿನ್ನೋರೆ?
ನಮ್ಮ ಮಕ್ಳೇನು ಗೊತ್ತಿಲ್ಲ, ಇವು ಅಡ್ಡು ನಿಂತದ್ ನಮ್ಮವೇ.
ಏ ಇಲ್ವಾ? ಎಡ್ಡು ನಿಂತದ್ದು ನಿಂದೆ ಹೋದ ನಂದೇ ಹೋದ ಇದ್ರಾಗ.
ಹ್ಮ್. ಇವ್ ಕೆಟ್ಟ ಚಿನ್ನ ಮಾಡಿನ, ಇದಕ್ಕ ಮೈನಸ್, ಇದಕ್ಕ ಪ್ಲಸ್, ಎರಡು ಚಿನ್ನ ಮಾಡಿ ತಂಗಿ.
ಹೆಂಗ? ಹೆಂಗ? ಹಾ ಹಾ.
ತಂಗಿ, ಈಗ ಇದು ಕರ್ಮಾರಿದು ನಿಂದು, ಈಗ ಇದು ಜೋಲ ಮಾರಿದು ನಂದು.
ಯಾಕ? ಹಾ. ಹರ್ಕ.
ಏನು ಹುಟ್ಟಿದು ಜೋಲ ನನ್ನ ಹಾಟಿ?
ಏ ಗಪ್ಪ, ಬಿಟ್ಟು ಹೋದವು.
ನಿಮ್ಮ ಅವ್ವಲೇನಾ ನಿಮ್ಮವ್ವ?
ಏ, ಚಲೋ ಇದಾವ ಇಲ್ಲೇ ಬಿಟ್ಟು.
ನಿಮ್ಮ ಅಪ್ಪ ಅಂತ ಗರೀಬ, ನಾಯಿ ಅಂತ ಉತ್ತಮ ಹೆಣ್ಮಗಳು. ನಮ್ಮ ಹೊಟ್ಟೆಗೆ ಏನ್ ಹುಟ್ಟಿದ ಹುರ್ಬೀಜ?
ಏ ಗಪ್ಪ, ಬಿಟ್ಟು ಗಿಟ್ಟು ಹೋದ್ರು.
ಅದೇ ನೀವು ನಗರಿ ಅವ್ ನಗರಿ, ನಾವು ಹಡಿಬಾರ್ದು ಹಿಂಗಬಾರ್ದು, ಮಕ್ಳೈತಿ ಹಂಗೆ ಗೊಡ್ಡೆ ಕುಂದ್ರಬೇಕಂದ್ರ ಚಲೋ ನಾವ್ರಿ.
ಬಿಟ್ಟು ಗಿಟ್ಟು. ಹಾ, ಯಾಕ?
ಓ
ಬಂಡ್ರ ಹಚ್ಚ.
ಬಂಡಾರ ಹಚ್ಚು.
ಅವ್ ಬಂಡ್ರ ಹಚ್ಚ ಹಣಿ ಮ್ಯಾಗ.
ಏ ಬಂಡಾರ ಹಚ್ಚಲಕ್ಕ ಅವೇನ ದೇವ್ರಿಗೆ ಬೇಡ ನೀವು ಬಂಡಾರ ಹಚ್ಚಿ.
ಏ, ಅಲ್ಲ, ಅವಕ್ಕ ತಗೊಂಡ್ ಬಂದಿದ್ದಿಲ್ಲ, ಅದಕ್ಕ ಬಂಡ್ರ ಹಚ್ಚ ಅಂದೆ ಅವಕ್ಕ.
ಹ್ಮ್. ಹಾ, ಎಲ್ಲಮ್ಮ ತಾಯಿ ದುರ್ಗಾದೇವಿ ಆಶೀರ್ವಾದ ಇರ್ಲಿ, ಹೌದಿಲ್ಲ?
ಹಾ, ಇರ್ಲಿ ಅವಕ್ಕ ಇಟ್ಟು.
ಈಗ ಅವರ ಕರೆನೀಗ ಯವ್ವ
ಕರಿಯವ್.
ಯಾಕಮ್ಮ ತಾಯಿ?
ಯವ್ವ ತೊಟ್ಲಾರ ಕಟ್ಟದೇವ್ರಿ, ಈಗ ಏನ್ ಮಾಡಮ್ರಿ?
ಕಟ್ಟಿದ್ರಲ್ಲಮ್ಮ. ಜೋಗುಳ ಪದ್ಯ ಹಾಡ್ಬೇಕು ನೋಡಮ್ಮ ತಾಯಿ.
ತೊಟ್ಲ ಹಾಕ್ಲರ್ದೆ ಖುಷಿಗೆ ಹಾಕಮ್ಮ, ನಿಮ್ಗೆ ಹಾಕಮ್ರಿ ತೊಟ್ಲಾಗ?
ಹಾಕ್ತೀನಲ್ಲಮ್ಮ.
ಏಯ್, ಏನ್ ಹುಚ್ಚಿದ್ದೆ?
ತಾರೇವ್ ನಾ ಹಾಕ್ತಿಂತ. ಈ ಕೆಟ್ಟ ದರಿದ್ರ ಮ್ಯಾಗ ತಾಯಿ ಅವ್ರು ಹುಟ್ಟುತ್ತಿದ್ರು.
ಗಚ್ಚಿಡಿ ಗಚ್ಚಿಡ್ರಿ ಇಬ್ರು. ಅಲ್ಲ ತಂಗಿ, ಅಲ್ಲ, ಕೂಸಿಗೆ ತೊಟ್ಲ ಹಾಕಿದ್ರಿ ಇನ್ನ ತೋಟ್ಲ ತಾಳ್ತದ, ತಾಯಿಯವ್ರಿಗೆ ಹಾಕಿದ್ರ ತೊಟ್ಲ ಯಾಕೆ ತಾಳೆತ್ತ?
ಆ ಹೇಳವ. ಹಾ, ಹಿಂಗಂದಿ ತಂಗಿ.
ಹಾ, ಹೇಳಿವ.
ಈ ಜೋಗಳ ಪದ ಹಾಡ್ಬೇಕಲ್ಲ, ಜೋಗಳ ಪದ ಹಾಡ್ಬೇಕಾದ್ರೆ ಮುತ್ತೈದೆಯರು
ಹಾ, ಹಾಡನೇವ. ಮುತ್ತೈದೆಯರು ಕರಿಯಲ್ಲ ಮತ್ತೆ ಒಂದ್ ಐದು ಮಂದಿ.
ಯಾರಿಗೆ?
ನೀನು.
5 ಮಂದಿ.
ಹಾ.
ನಮ್ಮ ಮನ್ಯಾಗ 9 ಮಂದಿ ಅರ.
9 ಮಂದಿರ?
ಹೌದು, ಹೇಳ್ತೀನಿ ಕೇಳು.
ಅವ್ರು ಯಾರ್ಯಾರ? ಹಾ, ಹೇಳಂದ್ರ.
ಯಾವ ನೀ ಸರಿನಾ?
ಹಾ. ಏ, ಮೈಕಿಕ್ ನುಗ್ಗಿವ ನಿನ್ನ ಖಬರ್ ಆರದ.
ಏನ್ ಹೇಳ ತಂಗಿ?
ಮತ್ ಮುತ್ತೈದೆಯರು ಯಾರು ಅಂದಿಲ್ಲ 9 ಮಂದಿ.
ಉಚ್ಚಿ ಕುಡಿ ಬಾ,
ಹಾ, ಏನಂದೆ? ಯಾಕ ಏನಂದೆ?
ಈಚೆ ಕಡೆ ಬಾ ಅಂದ.
ಹುಚ್ಚು ಕೊಡಿ ಬಾತೆ.
ಹಂಗಲ್ಲ, ಈಚೆ ಕಡೆ ಬಾರಕ, ಈಚೆ ಕಡೆ ಬಾರ, ಉಚ್ಚಿ ಕುಡಿ ಬಾ ಅಂದಂಗೈತ್ ನಿನಗದು.
ಏನು ಪಳ್ಳೆಗೆ ಹೊಡಿತೀಯ ನೀನು?
ಹಾ ಹಾ, ಏನ್ ಹೇಳ ತಂಗಿ?
ಮತ್ ಮುತ್ತೈದೆಯರ ಹೆಸರು ಹೇಳ್ತೀನಿ ಅಂದೆಲ್ಲ.
ಹೇಳ ಇನ್ನೊಂದ್ಸಲ ಉಚ್ಚಿ ಕುಡಿ ಬಾ.
ಹಾ, ಹೇಳ. ಏಯ್, ಯಾಕ ಖಬರ್ ಹರದದ ಇದು?
ಏನ್ ಹೇಳ ಅಕ್ಕ?
ಏ, ಮುತ್ತೈದೆಯರ ಹೆಸರು ಹೇಳ ಖಬರ್ ಗೇಡಿ.
ಹೇಳ, ಹೇಳ್ತೀನಿ ಕೇಳ.
ಹಾ, ಹೇಳ ಮತ್ತ. ಹೇಳವ. ಅದಕ್ಕೆ ಹಿಂಗ್ ಮಾಡ್ಕೊಂಡ ಹೇಳ್ಬೇಕೇನ್ ಹಿಂಗ?
ಹೌದು, ಎಲ್ಲ ಸುಧಾರಿಸ್ಬೇಕಲ್ಲ, ಸುಮ್ಮ ಆತದೇನು?
ಹಾ, ಅಂದ್ರೆ ಬರ್ತಾವನ ಹೆಸರು?
ಹೌದು, ಅಂದ್ರೆ ಮುದುಕರು ಹುರುಪಾತ ಕೂತು ಸತೆ.
ಹಾ, ಅವ್ವ ಹೇಳವ.
ಹೇಳ್ತೀನಿ ಕೇಳವ.
ಆ?
ಮೈ ತುಂಬೇದ ಹೇಳೋನಿಗೆ.
ಸುಮ್ಮ ಕುಂದ್ರು ಕುಡಕ ನಾನು ಹಾಟಿ.
ಗಪ್ಪ.
ಏನ್ ಮೂರಾದೆ ನಿನ್ನ ಬೊಮ್ಮನಿಗೆ ಊರಾಗ ನೀ? ಹೋದ ವರ್ಷನು ಹಿಂಗೆ ಗಂಟು ಬಿದ್ದಿತ್ತು, ಈ ವರ್ಷನು ಹಿಂಗೆ. ಈ ವರ್ಷ ಬೆನ್ನು ಬಿಡು ನಮ್ದು ಹಂಗೆ ಬಜಿತಿತ್ತು ನೋಡು ಕೂತು. ನಮ್ಮ ಸೋದರ ಮಾವ, ನಮ್ಮ ಸೋದರ ಮಾವ.
ನಿನಗೆ ಮಾಡ್ತಾನೆ ಹೇಳು ಮುಂಜಾನೆಟ್ಟಿಗೆ.
ಏನ?
ರೊಕ್ಕ.
ನೀವು ಮಾಡ್ತಾನಂದಿಲ್ಲ ಮತ್ತ.
ರೊಕ್ಕ ಮಾಡ್ತಾನೆ ನಿನಗ.
ಹಿಂಗಂದಿ?
ಹಾ.
ಹೇಳ ಮುತ್ತದ ಹೆಸರ.
ಹಾ, ಹೇಳುವ ಅಂದ್ರ.
ಹೇಳ್ತೀನಿ ಕೇಳವ.
ಹೇಳುವ.
ಯವ್ವ, ಮೂರು ಮಂದಿ ಗಂಡ ಸತ್ತವ್ರು.
ಹೇ ಖಬರ್ಗೇಡಿ, ಗಾಣ ಸತ್ತವ್ರು ಬರ್ತಾರ ಚಾಜಕ?
ಯಾಕ? ಇವ್ರು ಬರಂಗಿಲ್ಲ.
ಬಾಯ ಮುಂಗಾರು ಹೊಟ್ಲೆ ನಿನಗ.
ಏ ಯಾಕ ನೀನ?
ಏನಾರು ಹರಿದಿದ್ದೀವ ನಿನ್ನ ಹೆಂಗಸ.
ಇನ್ನ ಮೂರು ಮಂದಿ ಯಾರ?
ಅವ್ರ್ಯಾರ?
ಮೂರು ಮಂದಿ ಹುಡುಕಿ ಆದವ್ರು.
ಏನು ಮಾತಾಡ್ತೇವೆ ನೀ? ಪಕ್ಕ ಹೆಂಗಸರೇ ಹೌದಿಲ್ಲ?
ಯಾರ ಅಂದಿದ್ರ ಪಕ್ಕ ಅಂತೇಳಿ ನೀವು ಒಬ್ಬಕಿನ ನೋಡ ಅಂದಕ್ಕಿ.
ಹ, ಹಿಂಗಂದೆ.
ಹಾ.
ಅಲ್ಲ, ಗಾಡಿ ಸತ್ತವ್ರು ಗಾಡಿ ಬಿಟ್ಟವ್ರು ಚಾಜಕ್ ಬರ್ತಾರ?
ಹುಡುಕಿ ಆದವ್ರು ಬರಲ್ಲ.
ಏಯ್ ಬೇಡ.
ಇನ್ನ ಮೂರು ಮಂದಿ ಯಾರ್ಯಾವ?
ಅವ್ರ್ಯಾರ?
ಯವ್ವ, ಮೂರು ಮಂದಿ ಗಂಡಿಲ್ದಿ ಹರಿದವ್ರು.
ಹಾ, ನೀನೇನು ಬಡ್ಕೊಲೆ ಹಿಂಗ್ಯಾಂಗ?
ಇವ್ರು ಬರಂಗಿಲ್ಲ.
ಇವ್ರು ಬರಲ್ಲ. ಏ
ಹಾಗಾದ್ರೆ ನಿಮ್ಮ ಮನೆಗೆ ಎಷ್ಟು ಮಂದಿ ಯಾರ ತಂಗಿ?
ನಮ್ಮನ್ಯಾಗ ಮೂರೇ ಮಂದಿ ಇವ.
ಅವ್ರು ಯಾರ್ಯಾರು?
ಹಾದಿ ಮನೆ ಮಾತಂಗಿ, ಜೋಗಬಾಯಿ ಸತ್ಯವ್ವ, ಯವ್ವ ಮೇಲೊಬ್ಬರು ಕರೆಯವ್ವ.
ಹಾದಿ ಮನೆ ಮಾತಂಗಿ, ಇವ ಜೋಗಳು ಬಾಯಿ ಸತ್ಯವ, ಅಯ್ಯೋ.
ಅಯ್ಯ ಅಲ್ಲ ನೀನು ಕಿಸಬಾಯಿ.
ಹಾದಿ ಮನೆ ಮಾತಂಗಿ, ಜೋಗಳ ಬಾಯಿ ಸತ್ಯವ, ಮೇಲು ಪ್ರಕರ್ಯವ.
ಮತ್ ಇಂಥವ್ರು ಚಾಚಕ್ ಬರ್ತಾರ.
ನಮ್ಮ ಮನ್ಯಾಗ ಹಾರ ಇನ್ನ ಮೂರು ಮಂದಿ.
ಏ? ಮತ್ತೆ ಅವ್ರ?
ಹೇಳ್ತೀನಿ ಕೇಳು.
ಅವ್ರ ಯಾರು?
ಮುಂಜಾನೆ ಏಳವ್ವ, ರಬ್ಬಲ್ ಚರಿಗೆ ತಾರವ್ವ, ಒಂದ್ ಸರ್ಕಾರಿ ಜಾಲಿ ಕಂಟಾಗ ಎತ್ತು ಬಾರವ್ವ.
ಹಾ. ಹಾ. ಹೇ, ಎಲ್ಲಿ ಗಂಟು ಬೀಳ್ತೀಯ ನಿನ್ನ ನೀ? ಇಂಥವೆಲ್ಲ ಚಾಚಕ್ ಬರ್ತಾವ?
ಮೊದಲು ಪ್ರಥಮದ ಚಾಜಕ್ ಬರವ್ರೆ ಅವರೇ.
ಅವ್ರ?
ಹೌದು, ಮುಂಜಾಳತ.
ಚಲೋ ಮಾಡ್ತೀವಿ, ಚಲೋ ಮಾಡ್ತೀವಿ. ಹಂಗೇನ್ ಬೇಡವ.
ಹಾ, ಹಾಡೋಣ ಜೋಗಳ ಪದ.
ಜೋಗಳ ಪದ ಹಾಡ ನೀನು. ಹಾ.
ಹಾಡೋಣ ತಂಗಿ.
ಹಾ, ಹಾಡ ನೀವ.
ಈಗ ಚಂದಾಗಿ ಜೋಗಳ ಪದ ಹಾಡೋನು.
ನೀ ಕೂತ್ ಮಂದಿಗೆಲ್ಲ ಕರ್ಕೊಂಡ್ ಬಾ.
ಹಾ, ನೀ ಬಂಡ್ರ ಹಚ್ಚಕೇನು?
ಏ, ಬಂಡ್ರ ಹಚ್ಚೋರ್ ಬೇರೆ ಅದಾರ, ನಾ ಜೋಗಳ ಪದ ಹಾಡಕ್ಕಿವ್ರಿ.
ಜೋಗಳ ಪದ ಹಾಡಕ್ಕಿ.
ಹೌದಲ್ಲವ?
ಹಾಡೋಣ ತಂಗಿ.
ಹಾ, ನಡಿ ಅಂದ್ರ.
ನಡಿಯವ.